ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವದನದಲ್ಲಿ ಕಳೆ ತುಂಬಿ ಚನ್ನಗೆಯ ಸೂಸುತ್ತ ನಲ್ನುಡಿಯ ಪೇಳಿರುವ ವಾಗ್ಗುರುಗಳ ವಾಣಿಯನ್ನು ಪ್ರಸಾರಿಸುವ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ಹಲವಾರು ವಚನಗಳನ್ನು ಕೇಳ್ತಾ ಇದ್ದೀರಿ, ಅವುಗಳ ಅರ್ಥವನ್ನು ಅರ್ಥೈಸಿಕೊಳ್ತಾ ಇದ್ದೀರಿ, ಹಾಗೆ ಅವುಗಳನ್ನು ಜೀವನಕ್ಕೆ ಹೋಲಿಕೆ ಮಾಡ್ತಾ ಸುಸ್ಥಿರ ಜೀವನದತ್ತ ಸಾಗ್ತಾ ಇದ್ದೀರಿ ಎಂಬ ನಂಬಿಕೆಯೊಂದಿಗೆ ಇಂದಿನ ಈ ಸಂಚಿಕೆಯನ್ನು ಆರಂಭ ಮಾಡೋಣ. ಬನ್ನಿ, ಈ ಸಂಚಿಕೆಯ ಮೊದಲ ವಚನ ಯಾವುದಿದೆ, ಏನನ್ನು ಅರ್ಥೈಸ್ತಿದೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಭಕ್ತಂಗೆ ಕ್ರಿಯಾ, ಮಹೇಶ್ವರಂಗೆ ನಿಶ್ಚಯ, ಪ್ರಸಾದಿಗೆ ಅರ್ಪಣ, ಪ್ರಾಣಲಿಂಗಿಗೆ ಯೋಗ, ಶರಣಂಗೆ ನಿಬ್ಬೆರಗು, ಐಕ್ಯಂಗೆ ನಿರ್ಲೇಪ, ಇಂತಿ ಷಟ್ಸ್ಥಲವ ಗ್ರಹಿಸಿ ನಿಂದ ವಿರಕ್ತನ ಏಕಸ್ಥಲದಾಟ ನಿಜ ತತ್ವದ ಕೂಟ, ಶಂಭುವಿಂದತ್ತ ಸ್ವಯಂಭುವಿಂದಿತ್ತ ಅತಿ ಬಳನೋಡ ಮಾತುಳಂಗ, ಅತಿಬಳನೋಡ ಮಾತುಳಂಗ ಮಧುಕೇಶ್ವರ. ದಾಸೋಹದ ಸಂಗಣ್ಣ ಎಂಬ ವಚನಕಾರರು ರಚಿಸಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಭಕ್ತನಿಗೆ ಅಂಗದಲ್ಲಿ ಸತ್ಕ್ರಿಯಾ ಸಂಪನ್ನನಾಗಿರುವುದೇ ಮುಖ್ಯ ಲಕ್ಷಣ. ಮಹೇಶ್ವರನಿಗೆ ಮನದಲ್ಲಿ ಲಿಂಗವನ್ನು ಕೂಡುವ ಉತ್ಕಟ ದೃಢ ನಿಶ್ಚಯವೇ ಮುಖ್ಯ ಲಕ್ಷಣ. ಪ್ರಸಾದಿಗೆ ಇಷ್ಟಲಿಂಗಕ್ಕೆ ಭಾವಾರ್ಪಣವೆಂಬ ಅರ್ಪಣಭಾವವೇ ಮುಖ್ಯ ಲಕ್ಷಣ. ಪ್ರಾಣಲಿಂಗಿಗೆ ಅಂಗವನ್ನು ಲಿಂಗದಲ್ಲಿ ಬೆರೆಸಲು ಲಿಂಗಾಂಗಯೋಗ ಶಿವಯೋಗವೇ ಮುಖ್ಯ ಲಕ್ಷಣ. ಶರಣನಿಗೆ ಲಿಂಗಾಂಗ ಯೋಗಾನಂದದಲ್ಲಿ ತನ್ನ ತಾ ಮರೆತಿರುವ ನಿಬ್ಬೆರಗಿನ ನಿಜ ನಿಲುವೇ ಮುಖ್ಯ ಲಕ್ಷಣ. ಐಕ್ಯನಿಗೆ ಲಿಂಗಾಂಗ ಸಮರಸ ಭಾವದಲ್ಲಿ ಭಿನ್ನ ಭಾವವಳಿದು ತಾನು ತಾನಾಗಿರುವ ಬಯಲೋಪಾಧಿಯಲ್ಲಿ ಬಾಹ್ಯ ಜಡ ಕ್ರಿಯೆಯಿಂದ ನಿರ್ಲೇಪವಾಗಿರುವುದೇ ಮುಖ್ಯ ಲಕ್ಷಣ. ಈ ತೆರನಾದ ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯವೆಂಬ ಷಟ್ಸ್ಥಲ ಪಥವಗ್ರಹಿಸಿ ಲಿಂಗದ ನಿಜದಲ್ಲಿ ನಿಂದ ನಿಜ ವಿರಕ್ತನ ನಿಲವೇ ಅನ್ಯ ಭಿನ್ನ ಭಾವವಳಿದು ಲಿಂಗವೇ ತಾನಾದ ಏಕಸ್ಥಲದ ನಿಲುವು. ಅದೇ ನಿತ್ಯ ಸತ್ಯವಾದ ಲಿಂಗವೆಂಬ ನಿಜತತ್ವದಲ್ಲಿ ಬೇರಿಲ್ಲದೆ ಬೆರೆಸಿ ಕೂಡುವ ಕೂಟವೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ.
ಸಮದೃಷ್ಟಿಯಾಗದವನ ಭಕ್ತನೆಂತೆಂಬೆ, ವಿಷಯಗಳಳಿಯದವನ ಮಹೇಶನೆಂತೆಂಬೆ, ಶಿವಕರುಣ ಹಡೆಯದವನ ಪ್ರಸಾದಿಯೆಂತೆಂಬೆ, ಅಂಗೇಂದ್ರಿಯಂಗಳಿ ಅಳಿಯದವನ ಪ್ರಾಣಲಿಂಗಿ ಎಂತೆಂಬೆ, ಸಂಕಲ್ಪ ಹರಿಯದವನ ಶರಣನೆಂತೆಂಬೆ, ನಮ್ಮ ಕಪಿಲಸಿದ್ಧ ಮಲ್ಲೇಶನ ಕೂಟವನರಿಯದವನ ಐಕ್ಯನೆಂತೆಂಬೆ. ಸಿದ್ದರಾಮೇಶ್ವರ ಈ ವಚನದ ಅರ್ಥವನ್ನ ನೋಡೋಣ. ಬಾಳ ಬಟ್ಟೆಯಲ್ಲಿ ಬಂದೊದಗುವ ಸುಖ ದುಃಖ ಲಾಭ ಹಾನಿ ಸ್ತುತಿ ನಿಂದೆ ಮಾನಾಪಮಾನ ಮುಂತಾದ ಆಗು ಹೋಗುಗಳಲ್ಲಿಯೂ ಮರವೆಯ ಮಬ್ಬಿನಲ್ಲಿ ತೋರುವ ಜಾತಿ ವರ್ಣ ಆಶ್ರಮ ಕುಲ ಗೋತ್ರ ನಾಮ ಸ್ತ್ರೀ ಪುರುಷ ಹಿರಿದು ಕಿರಿದೆಂಬ ಅಸಮಾನತೆಯಳಿದು ಸರ್ವದರಲ್ಲಿಯೂ ಸಮತಾದೃಷ್ಟಿ ಅಳವಡದವರನ್ನು ಶರಣ ಸಂತತಿಯಾದ ನಾನು ಭಕ್ತನೆಂದು ಹೇಗೆನ್ನಲಿ ಎನಲಾರೆನು. ಮರವೆಯ ಮನದ ವಶವಾಗಿ ಘ್ರಾಣ ಜಿಹ್ವೆ ನೇತ್ರ ತ್ವಚ ಶ್ರೋತ್ರವೆಂಬ ಪಂಚೇಂದ್ರಿಯಗಳ ಮೂಲಕ ಗಂಧ ರಸ ರೂಪ ಸ್ಪರ್ಶ ಶಬ್ದಗಳೆಂಬ ಪಂಚ ವಿಷಯ ಭೋಗದ ವಿಕಾರದಲ್ಲಿ ಸುಳಿಯುತ್ತಲಿದ್ದು ವಿಷಯ ಪದಾರ್ಥವಳಿದು ಪರಿಶುದ್ಧ ಪ್ರಸಾದಗೊಳ್ಳದವನನ್ನು ಮಹೇಶ್ವರನೆಂದು ನಾನು ಹೇಗೆನ್ನಲಿ ಎನಲಾರೆನು. ಶಬ್ದ ಸ್ಪರ್ಶ ರೂಪ ರಸ ಗಂಧಗಳೆಂಬ ಪಂಚ ವಿಷಯಗಳ ಪದಾರ್ಥ ಭಾವವಳಿಸಿ ಪ್ರಸಾದಮಯಗೊಳಿಸುವ ಶಿವಕರುಣೆಯನ್ನು ಪಡೆಯದ ಪದಾರ್ಥ ಭೋಗಿಯನ್ನು ಪ್ರಸಾದಿಯೆಂದು ನಾನು ಹೇಗೆನ್ನಲಿ ಎನಲಾರೆನು. ವಿಷಯ ಭೋಗದಲ್ಲಿ ಪ್ರವೃತ್ತವಾಗಿರುವ ಅಂಗೇಂದ್ರಿಯಗಳನ್ನಳಿದು ಲಿಂಗೇಂದ್ರಿಯಗಳಾಗದವನ ಪ್ರಾಣಲಿಂಗಿಯೆಂದು ನಾನು ಹೇಗೆನ್ನಲಿ ಎನಲಾರೆನು. ಚಂಚಲ ಚಿತ್ತದಲ್ಲಿ ಅಲೆ ಅಲೆಯಾಗಿ ಎದ್ದು ಮನದ ಸಮತೆಯಳಿಸುವ ಸಂಕಲ್ಪ ವಿಕಲ್ಪಗಳನ್ನು ಹರಿದೊಗೆಯದೆ ಸಂಕಲ್ಪದಲ್ಲಿಯೇ ಸಂಚಲಿಸುವವನನ್ನು ಶರಣನೆಂದು ನಾನು ಹೇಗೆನ್ನಲಿ ಎನಲಾರೆನು ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಭಕ್ತನಾದರೆ ಕಿಂಕರ ಕಿಂಕರನಾಗಿರಬೇಕು, ಮಹೇಶ್ವರನಾದರೆ ಆದಿ ಅನಾದಿಯನರಿದಿರಬೇಕು, ಪ್ರಸಾದಿಯಾದರೆ ಒಡಲಗುಣ ವಿರಹಿತನಾಗಿರಬೇಕು, ಪ್ರಾಣಲಿಂಗಿಯಾದರೆ ಬಾಹ್ಯ ವಿಚಾರವಿಲ್ಲದಿರಬೇಕು, ಶರಣನಾದರೆ ನಿಸ್ಸಂಗಿಯಾಗಿರಬೇಕು, ಐಕ್ಯನಾದರೆ ಬಯಲು ಬಯಲಾಗಿರಬೇಕು. ಇಂತಪ್ಪ ಸ್ಥಳವನರಿದಲ್ಲದೆ ಕೂಡಲ ಚನ್ನ ಸಂಗಯ್ಯನಲ್ಲಿ ಸುಸಂಗತಿ ಎನಿಸಬಾರದು. ಚನ್ನ ಬಸವಣ್ಣನವರ ಈ ವಚನದ ಅರ್ಥ: ಅಂಗನು ಭಕ್ತನಾದಲ್ಲಿ ಶರಣಗಣಗಳಲ್ಲಿ ಕಿಂಕರತ್ವದಿಂದ ಭೃತ್ಯಾಚಾರಿಯಾಗಿರಬೇಕು. ಅಂಗನು ಮಹೇಶ್ವರನಾದಲ್ಲಿ ಸಮಸ್ತ ಸೃಷ್ಟಿಯ ಉಗಮಕ್ಕೆ ಮಹಾಲಿಂಗವೇ ಆದಿಸ್ಥಲವೆಂದು ಆ ಮಹಾಲಿಂಗವೆಂಬ ಆದಿಗೆ ನಾದ ಬಿಂದು ಕಳೆಗಳೇ ಅನಾದಿ ಕಾರಣವೆಂಬ ಶಿವಜ್ಞಾನವರಿದು ಶಿವಸಾಮರಸ್ಯದ ಪಯಣದಲ್ಲಿರಬೇಕು. ಅಂಗನು ಪ್ರಸಾದಿಯಾದ ವಿಷಯ ಭೋಗದತ್ತ ಮುನ್ನುಗ್ಗುವ ಅಂಗಗುಣ ವಿರಹಿತನಾಗಿ ಶಬ್ದಸ್ಪರ್ಶ ರೂಪರಸಗಂಧಗಳೆಂಬ ಪ್ರಸಾದವನೀವ ಲಿಂಗಗುಣ ಸಂಪನ್ನನಾಗಿರಬೇಕು. ಅಂಗನು ಪ್ರಾಣಲಿಂಗಿಯಾದಲ್ಲಿ ಬಹಿರ್ಮುಖ ಲೋಕದ ಆಗು ಹೋಗಿನ ವಿಚಾರದಲ್ಲಿ ಆಸಕ್ತನಾಗದೆ ಅಂತರಂಗದ ಪ್ರಾಣಲಿಂಗದ ಅನುಭಾವ ಪಡೆವಲ್ಲಿ ತನ್ಮಯನಾಗಿರಬೇಕು. ಅಂಗನು ಶರಣನಾದಲ್ಲಿ ತನ್ನ ಕರಣೇಂದ್ರಿಯಗಳಲ್ಲಿಯೂ ಲೋಕದ ಭವಿಸಂಗದ ಭ್ರಾಂತಿನಲ್ಲಿಯೂ ನಿರ್ಲೇಪ ನಿಸ್ಸಂಗಿಯಾಗಿದ್ದು ಲಿಂಗಪತಿಯ ಸಂಘದಲ್ಲಿ ಆನಂದ ಭರಿತನಾಗಿರಬೇಕು. ಅಂಗನು ಐಕ್ಯನಾದಲ್ಲಿ ನಾನು ನೀನು ದೇವಭಕ್ತ ಮೊದಲಾದ ಭಿನ್ನ ಭಾವವಳಿದು ಎಲ್ಲವೂ ಶಿವಮಯವಾದ ಬಯಲ ಭಾವದಲ್ಲಿ ಬೆಳಗಬೇಕು. ಈ ತೆರನಾದ ಭಕ್ತ ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯವೆಂಬ ಷಟ್ಸ್ಥಲದ ಮರ್ಮವನರಿಯಲೊಲ್ಲದೆ ಶಿವತತ್ವದಲ್ಲಿ ಸಮರಸ ಸಾಧ್ಯವಿಲ್ಲ ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಕುಚಿತ್ತವಳಿದು ಸುಚಿತ್ತ ನೆಲೆಗೊಂಡು ಆಚಾರಲಿಂಗದಲ್ಲಿ ಅವಿರಳ ಸಮರಸ ಸೌಖ್ಯವನರಿಯಬಲ್ಲಡೆ ಭಕ್ತನೆಂಬೆನು. ಕುಬುದ್ಧಿಯಳಿದು ಸುಬುದ್ಧಿ ನೆಲೆಗೊಂಡು ಗುರುಲಿಂಗದಲ್ಲಿ ಅವಿರಳ ಸಮರಸ ಸೌಖ್ಯವನರಿಯಬಲ್ಲಡೆ ಮಹೇಶ್ವರನೆಂಬೆನು. ಅಹಂಕಾರವಳಿದು ನಿರಹಂಕಾರ ನೆಲೆಗೊಂಡು ಶಿವಲಿಂಗದಲ್ಲಿ ಅವಿರಳ ಸಮರಸ ಸೌಖ್ಯವನರಿಯಬಲ್ಲಡೆ ಪ್ರಸಾದಿ ಎಂಬೆನು. ಕುಮನವಳಿದು ಸುಮನ ನೆಲೆಗೊಂಡು ಜಂಗಮ ಲಿಂಗದಲ್ಲಿ ಅವಿರಳ ಸಮರಸ ಸೌಖ್ಯವನರಿಯಬಲ್ಲಡೆ ಪ್ರಾಣಲಿಂಗಿ ಎಂಬೆನು. ಅಜ್ಞಾನವಳಿದು ಸುಜ್ಞಾನ ನೆಲೆಗೊಂಡು ಪ್ರಸಾದ ಲಿಂಗದಲ್ಲಿ ಅವಿರಳ ಸಮರಸ ಸೌಖ್ಯವನರಿಯಬಲ್ಲಡೆ ಶರಣನೆಂಬೆನು. ದುರ್ಭಾವವಳಿದು ಸದ್ಭಾವನೆ ನೆಲೆಗೊಂಡು ಮಹಾಲಿಂಗದಲ್ಲಿ ಅವಿರಳ ಸಮರಸ ಸೌಖ್ಯವನರಿಯಬಲ್ಲಡೆ ಐಕ್ಯನೆಂಬೆನು. ಇಂತಿ ಷಡ್ವಿಧ ಬ್ರಹ್ಮವನೊಡಗೂಡುವ ಮಹಾಶರಣರ ಪಾದಕ್ಕೆ ನಮೋ ನಮೋ ಎಂಬೆನಯ್ಯ ಅಖಂಡೇಶ್ವರ. ಷಣ್ಮುಖ ಶಿವಯೋಗಿಗಳ ಈ ವಚನದ ಅರ್ಥ ಏನೆಂದು ನೋಡೋಣ.
ಅಂಗನು ಕುಹಕ ಗುಣಗಳನ್ನು ಸಂಗ್ರಹಿಸಿಕೊಂಡಿರುವ ಕುಚಿತ್ತವನಳಿದು ಸುಗುಣಗಳ ಸಮೂಹವನ್ನು ಸಂಗ್ರಹಿಸಿಕೊಂಡಿರುವ ಸುಚಿತ್ತವನ್ನಳವಡಿಸಿಕೊಂಡು ಆಚಾರಲಿಂಗವನರ್ಚಿಸಿ ಆ ಲಿಂಗದಲ್ಲಿ ಒಡವರೆದು ಸಮರಸ ಸುಖವನ್ನನುಭವಿಸುವನಾದನಲ್ಲಿ ಆತನನ್ನು ಭಕ್ತನೆಂದು ಕರೆಯುವೆನು. ಅಂಗನು ಅಲ್ಲದ ಆಚರಣೆಗೈಯುವುದನ್ನು ನಿಶ್ಚಯಿಸುವ ಕುಬುದ್ಧಿಯಳಿದು ಸಲ್ಲುವ ಸದಾಚಾರಣೆಗೈಯುವುದನ್ನು ನಿಶ್ಚಯಿಸುವ ಸುಬುದ್ಧಿಯನ್ನಳವಡಿಸಿಕೊಂಡು ಗುರುಲಿಂಗವನ್ನರ್ಚಿಸಿ ಆ ಲಿಂಗದಲ್ಲಿ ಒಡವರೆದು ಸಮರಸ ಸುಖವನ್ನನುಭವಿಸುವನಾದಲ್ಲಿ ಆತನನ್ನು ಮಹೇಶ್ವರನೆಂದು ಕರೆವೆನು. ಅಂಗನು ಅಹಂ ಮಮಕಾರದಾಗರವಾದ ಅಹಂಕಾರವನಳಿದು ಶಿವನೇ ಎಲ್ಲವೂ ನೀನು ನಿನ್ನದೆಂಬ ನಿರಹಂಕಾರದಲ್ಲಿ ನಿಂದು ಶಿವಲಿಂಗವನ್ನರ್ಚಿಸಿ ಆ ಲಿಂಗದಲ್ಲಿ ಒಡವರೆದು ಸಮರಸ ಸುಖವನ್ನನುಭವಿಸುವನಾದಲ್ಲಿ ಆತನನ್ನು ಪ್ರಸಾದಿ ಎಂದು ಕರೆಯುವೆನು. ಅಂಗನು ಕಾಮಾದಿ ಅರಿಷಡ್ವರ್ಗಗಳ ಸಂಚಯವಾದ ಕುಮನವನಳಿದು ಶಮ ದಮಾದಿ ಶಿವಷಡ್ಗುಣ ಸಂಪದದ ಸಮೂಹವಾದ ಸುಮನ ಸಂಪನ್ನನಾಗಿ ಜಂಗಮ ಲಿಂಗವನ್ನರ್ಚಿಸಿ ಆ ಲಿಂಗದಲ್ಲಿ ಒಡವರೆದು ಸಮರಸ ಸುಖವನ್ನನುಭವಿಸುವನಾದಲ್ಲಿ ಆತನನ್ನು ಪ್ರಾಣಲಿಂಗಿ ಎಂದು ಕರೆವೆನು. ಅಂಗನು ಮರವೆಯ ಮಬ್ಬಿನ ಮನೆಯಾದ ಅಜ್ಞಾನವನಳಿದು ಅರಿವಿನ ಅರ್ಕನೆನಿಸುವ ಸುಜ್ಞಾನ ಸಂಪನ್ನನಾಗಿ ಪ್ರಸಾದಲಿಂಗವನ್ನರ್ಚಿಸಿ ಆ ಲಿಂಗದಲ್ಲಿ ಒಡವರೆದು ಸಮರಸ ಸುಖವನ್ನನುಭವಿಸುವನಾದಲ್ಲಿ ಆತನನ್ನು ಶರಣನೆಂದು ಕರೆವೆನು. ಅಂಗನು ಜಾತಿ, ವರ್ಣ, ಆಶ್ರಮ, ಕುಲ, ಗೋತ್ರ, ನಾಮವೆಂಬ ಷಡ್ಭ್ರಮೆಯಲ್ಲಿ ಭ್ರಾಂತುಗೊಳಿಸುವ ದುರ್ಭಾವವಳಿದು ಸ್ವಯಂಪ್ರಭೆಯಾದ ಶಿವನೇ ನಾನೆಂಬ ಶಿವಭಾವದಲ್ಲಿ ನಿಂದು ಮಹಾಲಿಂಗವನ್ನರ್ಚಿಸಿ ಆ ಲಿಂಗದಲ್ಲಿ ಒಡವರೆದು ಸಮರಸ ಸುಖವನ್ನನುಭವಿಸುವನಾದಲ್ಲಿ ಆತನನ್ನು ಐಕ್ಯನೆಂದು ಕರೆವೆನು. ಈ ತೆರನಾದ ಆಚಾರ, ಗುರು, ಶಿವ, ಜಂಗಮ, ಪ್ರಸಾದ ಮಹಾಲಿಂಗದಲ್ಲಿ ಸಾಮರಸ್ಯ ಪಡೆವ ಮಹಾಶರಣರ ಚರಣಕ್ಕೆ ಶರಣೆಂಬೇ ಶರಣೆಂಬೇ ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಕಿಂಕುರ್ವಾಣತೆಯಿಂದ ಉಳ್ಳುದನ್ನರಿತು ಮಾಡುವಲ್ಲಿ ಭಕ್ತ ನಿಷ್ಠೆ ನಿಬ್ಬೆರಸಿ ಗಟ್ಟಿಗೊಂಡು ಅಭಿಲಾಷೆ ಸಮನಿಸದೆ ಪರಿಚ್ಛೇದ ಬುದ್ಧಿಯುಳ್ಳಲ್ಲಿ ಮಹೇಶ್ವರ. ಅನರ್ಪಿತವ ಸಮನಿಸದೆ ಕಾಯದ ಕರಣದ ಕೈಯಲ್ಲಿ ಕೊಟ್ಟು ಲಿಂಗಸಹಿತ ಭೋಗಿಸುವಲ್ಲಿ ಪ್ರಸಾದಿ. ಪ್ರಾಣಕ್ಕೆ ಪ್ರಾಣವಾಗಿ ಕಾಲ ಸ್ಥಿತಿಯ ನರಿದು ಎಚ್ಚರಿಕೆ ಗುಂದದಿಪ್ಪಲ್ಲಿ ಪ್ರಾಣಲಿಂಗಿ. ತನಗೆ ಲಿಂಗವಾಗಿ ಲಿಂಗಕ್ಕೆ ತಾನಾಗಿ ಹೆಚ್ಚು ಬೇರಿಲ್ಲದಿರ್ದಡೆ ಶರಣ.
ಸದಾಚಾರ ಸಂಪತ್ತಿನಲ್ಲಿ ಬಂದ ಅನುಭಾವವನ್ನು ಮೀರಿ ಹೆಸರಡಗಿದ ಸುಖವದು ಲಿಂಗೈಕ್ಯ. ಇದು ಕಾರಣ ಕೂಡಲ ಚನ್ನ ಸಂಗಯ್ಯನಲ್ಲಿ ಬಸವಣ್ಣಂಗಲ್ಲದೆ ಷಟ್ಸ್ಥಲವ ಪೂರ್ವ. ಚನ್ನ ಬಸವಣ್ಣನವರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಶಿವನ ಸಾಕಾರ ಸ್ವರೂಪಿಗಳಾದ ಮಹಾಶರಣನೆಂಬ ಜಂಗಮಲಿಂಗಕ್ಕೆ ಭೃತ್ಯ ಭಾವದಿಂದ ಅಂಬಲಿಯಾಗಲಿ ಅಮೃತಾನ್ನವಾಗಲಿ ಇದ್ದುದನ್ನು ನಿರ್ವಂಚನೆಯಿಂದ ದಾಸೋಹ ಮಾಡುವುದು ಭಕ್ತಸ್ಥಲ. ಲಿಂಗನಿಷ್ಠೆ ಗಟ್ಟಿಗೊಂಡು ನಿಷ್ಠೆಯಲ್ಲಿ ನಿಬ್ಬೆರಗಾಗಿ ಬುದ್ಧಿ ವಿಕೃತಗೊಂಡು ವಿಷಯಾಭಿಲಾಷೆಯತ್ತ ನುಗ್ಗದೆ ಲಿಂಗದಲ್ಲಿ ಅತ್ಯಾಶ್ಚರ್ಯದಿಂದ ಮೈಮರೆಯುವುದು ಮಹೇಶ್ವರ ಸ್ಥಳ. ಅಂಗಭೋಗವೆಂಬ ಅನರ್ಪಿತ ಭಾವವುಂಟಾಗದೆ ಕಾಯದ ಕೈಯಲ್ಲಿ ರೂಪು, ಕರಣದ ಕೈಯಲ್ಲಿ ರುಚಿ, ಭಾವದ ಕೈಯಲ್ಲಿ ತೃಪ್ತಿಯನಿತ್ತು ಲಿಂಗದೊಡನೆ ಕೂಡಿ ಪ್ರಸಾದವ ಭೋಗಿಸುವುದು ಪ್ರಸಾದಿ ಸ್ಥಳ. ಕಾಯಕ್ಕೆ ಚೇತನವಾದ ಪ್ರಾಣಕ್ಕೆ ಪ್ರಾಣಲಿಂಗವೇ ಪ್ರಾಣಚೇತನವಾಗಿ ಭೂತ ಭವಿಷ್ಯತ್ತು ವರ್ತಮಾನವೆಂಬ ತ್ರಿಕಾಲದ ಆಗು ಹೋಗನು ಅರಿವಿನಿಂದರಿದು ಲಿಂಗವೇ ತಾನೆಂಬ ಅನುಭಾವವ ಜಾಗರವನಳಿಯದೆ ಇದ್ದಲ್ಲಿ ಪ್ರಾಣಲಿಂಗಿ ಸ್ಥಳ. ತನಗೆ ಲಿಂಗವೇ ಚೈತನ್ಯವಾಗಿ ಲಿಂಗಕ್ಕೆ ತಾನೇ ಅಂಗಸಾಧನವಾಗಿ ಶ್ರೇಷ್ಠ ಕನಿಷ್ಠವೆಂಬ ಭೇದ ಭಾವ ತಾಳದೆ ಸತಿಪತಿಯಂತೆ ಸಮಭಾವವಿದ್ದುದೇ ಶರಣಸ್ಥಲ. ಸುಜ್ಞಾನ ಪ್ರಭೆಯಲ್ಲಿ ಗೈದ ಸದಾಚಾರವೆಂಬ ಸಂಪತ್ತಿನಲ್ಲಿ ಅಳವಟ್ಟ ಅನುಭಾವವನ್ನು ಮೀರಿ ನಾನು ನೀನು ಅಂಗಲಿಂಗವೆಂಬ ಉಭಯನಾಮವಡಗಿ ಸ್ವಯಂ ಲಿಂಗಿಯೇ ತಾನಾದ ಸಮರಸ ಸುಖವು ಐಕ್ಯಸ್ಥಲ. ಆದ್ದರಿಂದ ಇಂತಹ ಮಹೋನ್ನತ ಷಟ್ಸ್ಥಲದ ನಿಲುವು ಬಸವಣ್ಣನವರಿಗಲ್ಲದೆ ಅನ್ಯರಿಗೆ ಸಾಧ್ಯವೇ ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಭಕ್ತನ ಅಂಗವಾವುದು, ಮಹೇಶ್ವರನ ಅಂಗವಾವುದು, ಪ್ರಸಾದಿಯ ಅಂಗವಾವುದು, ಪ್ರಾಣಲಿಂಗಿಯ ಅಂಗವಾವುದು, ಶರಣನ ಅಂಗವಾವುದು, ಐಕ್ಯನ ಅಂಗವಾವುದು ಎಂದರೆ ಹೇಳಿಹೆನಯ್ಯ. ಭಕ್ತಂಗೆ ಪೃಥ್ವಿಯೇ ಅಂಗ, ಮಹೇಶ್ವರಂಗೆ ಅಪ್ಪುವೇ ಅಂಗ, ಪ್ರಸಾದಿಗೆ ಅಗ್ನಿಯೇ ಅಂಗ, ಪ್ರಾಣಲಿಂಗಿಗೆ ವಾಯುವೇ ಅಂಗ, ಶರಣಂಗೆ ಆಕಾಶವೇ ಅಂಗ, ಐಕ್ಯಂಗೆ ಆತ್ಮನೇ ಅಂಗ. ಇಂತಿ ಅಂಗಸ್ಥಲಗಳ ಭೇದವ ತಿಳಿವುದಯ್ಯ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೇ. ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥವನ್ನು ನೋಡೋಣ.
ಶಿವತತ್ವದಿಂದುದಯವಾದ ಶಿವಾಂಶಿಕನು ತನ್ನಲ್ಲಿ ತಾನು ಕೂಡಿ ಸಾಮರಸ್ಯ ಸಾಧಿಸಲು ಷಟ್ಸ್ಥಲ ಶಿವಪಥವಿಡಿದು ನಡೆವ ಭಕ್ತ ಮಹೇಶ್ವರ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯರಿಗೆ ಅಂಗವಾವುದೆಂಬುದನ್ನು ಹೇಳುವೆನು ಕೇಳಿರಯ್ಯ. ಭಕ್ತನಿಗೆ ಪೃಥ್ವಿ ತತ್ವವೇ ಅಂಗ, ಮಹೇಶ್ವರನಿಗೆ ಜಲತತ್ವವೇ ಅಂಗ, ಪ್ರಸಾದಿಗೆ ಅಗ್ನಿತತ್ವವೇ ಅಂಗ, ಪ್ರಾಣಲಿಂಗಿಗೆ ವಾಯುತತ್ವವೇ ಅಂಗ, ಶರಣನಿಗೆ ಆಕಾಶತತ್ವವೇ ಅಂಗ, ಐಕ್ಯನಿಗೆ ಆತ್ಮತತ್ವವೇ ಅಂಗ. ಈ ತೆರನಾದ ಅಂಗಸ್ಥಲಗಳ ಭೇದವ ತಿಳಿದಿರಬೇಕು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಭಕ್ತಂಗೆ ಲಿಂಗವಾವುದು, ಮಹೇಶ್ವರಂಗೆ ಲಿಂಗವಾವುದು, ಪ್ರಸಾದಿಗೆ ಲಿಂಗವಾವುದು, ಪ್ರಾಣಲಿಂಗಿಗೆ ಲಿಂಗವಾವುದು, ಶರಣಂಗೆ ಲಿಂಗವಾವುದು, ಐಕ್ಯಂಗೆ ಲಿಂಗವಾವುದು ಎಂದಡೆ ಲಿಂಗಸ್ಥಲದ ಭೇದವ ಹೇಳಿಹನಯ್ಯ. ಭಕ್ತಂಗೆ ಆಚಾರಲಿಂಗ, ಮಹೇಶ್ವರಂಗೆ ಗುರುಲಿಂಗ, ಪ್ರಸಾದಿಗೆ ಶಿವಲಿಂಗ, ಪ್ರಾಣಲಿಂಗಿಗೆ ಜಂಗಮಲಿಂಗ, ಶರಣಂಗೆ ಪ್ರಸಾದಲಿಂಗ, ಐಕ್ಯಂಗೆ ಮಹಾಲಿಂಗ ಎಂದು ಹೇಳಲ್ಪಟ್ಟಿತಯ್ಯ ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥವನ್ನು ನೋಡೋಣ. ಶಿವತತ್ವದಿಂದುದಯವಾದ ಶಿವಾಂಶಿಕನು ಶಿವಸಾಮರಸ್ಯ ಸಾಧಿಸಲು ಷಟ್ಸ್ಥಲ ಸುಪಥವಿಡಿದು ನಡೆವ ಭಕ್ತ ಮಹೇಶ್ವರ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯರಿಗೆ ಲಿಂಗವಾವುದು ಎಂಬುದನ್ನು ಹೇಳುವೆನು ಕೇಳಿರಯ್ಯ. ಭಕ್ತನಿಗೆ ಅಂಗದಲ್ಲಿ ಅಳವಟ್ಟ ಆಚಾರವೇ ಲಿಂಗ, ಮಹೇಶ್ವರನಿಗೆ ಆಚಾರದ ಚೇತನವಾದ ಅರಿವಿನ ಗುರುವೇ ಲಿಂಗ, ಪ್ರಸಾದಿಗೆ ಆಚಾರ ಮತ್ತು ಅರಿವುಗಳ ಚೇತನವಾದ ಶಿವನೇ ಲಿಂಗ, ಪ್ರಾಣಲಿಂಗಿಗೆ ಶಿವನ ಸಾಕಾರವಾಗಿ ಚರಿಸುವ ಜಂಗಮವೇ ಲಿಂಗ, ಶರಣನಿಗೆ ಜಂಗಮ ತತ್ವದಿಂದೊದಗುವ ದಿವ್ಯ ಜ್ಞಾನದ ಪ್ರಸನ್ನ ಪ್ರಸಾದವೇ ಲಿಂಗ, ಐಕ್ಯನಿಗೆ ಪ್ರಸಾದದಲ್ಲಿ ಪರವಶಗೊಂಡು ತಾನಳಿದು ಉಳಿವ ಮಹಾಘನವೇ ಲಿಂಗವೆಂದು ಮಹಾಶರಣರಿಂದ ಹೇಳಲ್ಪಟ್ಟಿತು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಭಕ್ತಂಗೆ ಹಸ್ತವಾವುದು, ಮಹೇಶ್ವರಂಗೆ ಹಸ್ತವಾವುದು, ಪ್ರಸಾದಿಗೆ ಹಸ್ತವಾವುದು, ಪ್ರಾಣಲಿಂಗಿಗೆ ಹಸ್ತವಾವುದು, ಶರಣಂಗೆ ಹಸ್ತವಾವುದು, ಐಕ್ಯಂಗೆ ಹಸ್ತವಾವುದು ಎಂದರೆ ಈ ಹಸ್ತಂಗಳ ಭೇದವ ಹೇಳಿಹೆನಯ್ಯ.
ಭಕ್ತಂಗೆ ಸುಚಿತ್ತವೇ ಹಸ್ತ, ಮಹೇಶ್ವರಂಗೆ ಸುಬುದ್ಧಿಯೇ ಹಸ್ತ, ಪ್ರಸಾದಿಗೆ ನಿರಹಂಕಾರವೇ ಹಸ್ತ, ಪ್ರಾಣಲಿಂಗಿಗೆ ಸುಮನವೇ ಹಸ್ತ, ಶರಣಂಗೆ ಸುಜ್ಞಾನವೇ ಹಸ್ತ, ಐಕ್ಯಂಗೆ ಸದ್ಭಾವವೇ ಹಸ್ತ. ಇಂತಿ ಹಸ್ತಂಗಳ ಭೇದವ ತಿಳಿಬುದಯ್ಯ ಮಹಾಲಿಂಗಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥವನ್ನು ನೋಡೋಣ. ಶಿವತತ್ವದಿಂದುದಯವಾಗಿ ಶಿವನಲ್ಲಿ ಬೆರೆವ ಬಯಕೆ ಹೊತ್ತ ಶಿವಾಂಶಿಕನಾದ ಭಕ್ತ ಮಹೇಶ್ವರ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯರಿಗೆ ಹಸ್ತವಾವುದೆಂಬ ಭೇದವ ಹೇಳುವೆನಯ್ಯ. ಭಕ್ತನಿಗೆ ನಿರ್ಮಲವಾದ ಸುಚಿತ್ತವೇ ಹಸ್ತ, ಮಹೇಶ್ವರನಿಗೆ ಶುದ್ಧವಾದ ಸುಬುದ್ಧಿಯೇ ಹಸ್ತ, ಪ್ರಸಾದಿಗೆ ತಾನೆಂಬ ಅಹಂಭಾವವಿಲ್ಲದ ನಿರಹಂಕಾರವೇ ಹಸ್ತ, ಪ್ರಾಣಲಿಂಗಿಗೆ ಸುಸ್ಥಿರವಾದ ಸುಮನವೇ ಹಸ್ತ, ಶರಣನಿಗೆ ಮರವೆಯ ಮಬ್ಬು ಹರಿವ ಅರಿವಿನ ಪ್ರಭೆಯಾದ ಸುಜ್ಞಾನವೇ ಹಸ್ತ, ಐಕ್ಯನಿಗೆ ಭಿನ್ನ ಭೇದವಳಿದು ಒಂದಾಗಿನಿಂದ ಶಿವಸದ್ಭಾವವೇ ಹಸ್ತ. ಷಟ್ಸ್ಥಲ ಸಾಧಕನು ಈ ತೆರನಾದ ಹಸ್ತಗಳ ಭೇದವನರಿಯಬೇಕು ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಆಚಾರಲಿಂಗ ಮೋಹಿತನಾದಡೆ ಸಖಿ ಸಹೋದರ ಮೋಹವ ಮರೆಯಬೇಕು. ಆಚಾರಲಿಂಗ ಭಕ್ತನಾದಡೆ ಪೂರ್ವಾಚಾರವ ನಡೆಯಲಾಗದು. ಆಚಾರಲಿಂಗ ಪೂಜಕನಾದಡೆ ಅನ್ಯ ಪೂಜೆಯ ಮಾಡಲಾಗದು. ಆಚಾರಲಿಂಗ ವೀರನಾದಡೆ ಹಿಡಿದ ವ್ರತನೇಮವ ಬಿಡಲಾಗದು. ಆಚಾರಲಿಂಗ ಪ್ರಸಾದಿಯಾದಡೆ ಅಶುಚಿಯಾಗಿರಲಾಗದು. ಆಚಾರಲಿಂಗ ಪ್ರಾಣಿಯಾದಡೆ ಭಕ್ತ ನಿಂದೆಯ ಕೇಳಲಾಗದು. ಇದು ಕಾರಣ ಕೂಡಲ ಚನ್ನ ಸಂಗಯ್ಯನಲ್ಲಿ ಈ ಆರು ಸಹಿತ ಆಚಾರಲಿಂಗ ಭಕ್ತಿ. ಚನ್ನ ಬಸವಣ್ಣನವರ ಈ ವಚನದ ಅರ್ಥವನ್ನು ನೋಡೋಣ. ಭಕ್ತನು ಆಚಾರಲಿಂಗದಲ್ಲಿ ಮೋಹಿತನಾದರೆ ತನ್ನ ಸಂಬಂಧಿಗಳಾದ ಸಖಿ ಸಹೋದರರ ಮುಂತಾದವರಲ್ಲಿನ ಮೋಹವ ಮರೆಯಬೇಕು. ಭಕ್ತನು ಆಚಾರಲಿಂಗದ ಭಕ್ತನಾದರೆ ಈ ಹಿಂದೆ ತಾನು ಆಚರಿಸುತ್ತಿರುವ ಪರಧನ, ಪರಸ್ತ್ರೀ, ಪರನಿಂದೆ, ಪರಹಿಂಸೆ, ದುರ್ವಾಸನಾದಿ ದುರಾಚಾರ ಮಾರ್ಗದಲ್ಲಿ ನಡೆಯದೆ ಸದಾಚಾರ ಸುಪಥದಲ್ಲಿ ನಡೆಯಬೇಕು. ಭಕ್ತನು ಆಚಾರಲಿಂಗದ ಪೂಜಕನಾದರೆ ತನ್ನಿಂದನ್ಯ ಭಿನ್ನವಾದ ಕಾಲ್ಪನಿಕ ಕಿರುಕುಳ ದೈವಗಳ ಪೂಜೆಯನ್ನು ಮಾಡಬಾರದು. ಆಚಾರವೇ ದೇವರೆಂದು ಅರ್ಚಿಸಬೇಕು.
ಭಕ್ತನು ಆಚಾರಲಿಂಗ ವೀರನಾದರೆ ಅಹಿಂಸೆ, ಸತ್ಯ, ಸಮತೆ, ಶಾಂತಿ, ಸದಾಚಾರವೆಂಬ ಶಿವವ್ರತವ ಕರಕಷ್ಟ ಸಮಯದಲ್ಲಿಯೂ ಬಿಡಕೂಡದು. ಭಕ್ತನು ಆಚಾರಲಿಂಗ ಪ್ರಸಾದಿಯಾದರೆ ತನು ಮನ ಭಾವ ಕರಣೇಂದ್ರಿಯಗಳಿಂದ ಅಲ್ಲದ ಆಚಾರವಗೈದು ಅಶುಚಿಯಾಗಿರಕೂಡದು. ಸದಾಚಾರ ಸತ್ಪಥದಲ್ಲಿ ನಡೆದು ಪರಿಶುದ್ಧನಾಗಿರಬೇಕು. ಭಕ್ತನು ಆಚಾರಲಿಂಗ ಪ್ರಾಣಿಯಾದರೆ ನಿರ್ಮಲ ನಿಜಾಚಾರದಲ್ಲಿ ನಡೆವ ಲಿಂಗ ಭಕ್ತರ ನಿಂದೆ ಆಸಕ್ತಿಯಿಂದ ಕೇಳಕೂಡದು. ಈ ತೆರನಾದ ಆರು ಆಚಾರವನ್ನಳವಡಿಸಿಕೊಂಡಲ್ಲಿ ಆತನೇ ಆಚಾರಲಿಂಗ ಭಕ್ತನು ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ. ಗುರುಲಿಂಗ ಮೋಹಿತನಾದಡೆ ಮಾತಾಪಿತರ ಮೋಹವ ಮರೆಯಬೇಕು. ಗುರುಲಿಂಗ ಭಕ್ತನಾದಡೆ ಪೂರ್ವಬಂಧು ಪ್ರೇಮವ ಮಾಡಲಾಗದು. ಗುರುಲಿಂಗ ಪೂಜಕನಾದಡೆ ಅನ್ಯ ಪೂಜೆಯ ಮಾಡಲಾಗದು. ಗುರುಲಿಂಗ ವೀರನಾದಡೆ ಗುರುಮಾರ್ಗಾಚಾರದಲ್ಲಿ ನಡೆಯಬೇಕು. ಗುರುಲಿಂಗ ಪ್ರಸಾದಿಯಾದಡೆ ಗುರುವಾಜ್ಞೆಯ ಮೀರಲಾಗದು. ಗುರುಲಿಂಗ ಪ್ರಾಣಿಯಾದಡೆ ಮಾನವರ ಸೇವೆ ಮಾಡಲಾಗದು. ಇದು ಕಾರಣ ಕೂಡಲ ಚನ್ನ ಸಂಗಯ್ಯನಲ್ಲಿ ಈ ಆರು ಸಹಿತ ಗುರುಲಿಂಗ ಭಕ್ತಿ. ಚನ್ನ ಬಸವಣ್ಣನವರ ಈ ವಚನದ ಅರ್ಥವನ್ನು ನೋಡೋಣ. ಮರವೆಯ ಮಬ್ಬು ಹರಿಸಿ ಅರಿವಿನ ಮಹಾಬೆಳಕನಿತ್ತು ಮುನ್ನಡೆಸುವ ಗುರುಲಿಂಗ ಮೋಹಿತನಾದರೆ ಸ್ಥೂಲ ತನುವಿಗೆ ಜನ್ಮವಿತ್ತ ಮಾತಾಪಿತರ ಮೋಹವ ಮರೆಯಬೇಕು. ಅಂಥ ಗುರುಲಿಂಗ ಭಕ್ತನಾದರೆ ಮರವೆಯಲ್ಲಿ ಸಂಬಂಧವಾಗಿದ್ದ ಗತಕಾಲದ ಬಂಧು ಪ್ರೇಮವ ಮಾಡಕೂಡದು. ಗುರುಲಿಂಗ ಪೂಜಕನಾದಡೆ ತನ್ನಿಂದನ್ಯವಾದ ಭಿನ್ನ ದೈವಗಳ ಪೂಜೆಯ ಮಾಡಕೂಡದು. ಗುರುಲಿಂಗ ವೀರನಾದರೆ ಅರಿವಿನ ಗುರು ತೋರಿದ ಸುಮಾರ್ಗಾಚಾರದಲ್ಲಿ ನಡೆಯಬೇಕು. ಗುರುಲಿಂಗ ಪ್ರಸಾದಿಯಾದರೆ ಅರಿವಿನ ಗುರುವಿನಾಜ್ಞೆಯನ್ನು ಮೀರಬಾರದು. ಗುರುಲಿಂಗ ಪ್ರಾಣಿಯಾದರೆ ಮರವೆಯ ಮಾನವರ ಗುಲಾಮಗಿರಿ ಮಾಡಕೂಡದು. ಈ ತೆರನಾದ ಆರು ಗುಣವ ಅಳವಡಿಸಿಕೊಂಡಲ್ಲಿ ಆತ ಗುರುಲಿಂಗ ಭಕ್ತನೆಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಶಿವಲಿಂಗ ಮೋಹಿತನಾದಡೆ ಅನ್ಯ ಮೋಹವ ಮರೆಯಬೇಕು. ಶಿವಲಿಂಗ ಭಕ್ತನಾದಡೆ ಅನ್ಯ ದೈವದ ಭಜನೆಯ ಮಾಡಲಾಗದು. ಶಿವಲಿಂಗ ಪೂಜಕನಾದಡೆ ಅನ್ಯ ದೈವದ ಪೂಜೆಯ ಮಾಡಲಾಗದು. ಶಿವಲಿಂಗ ವೀರನಾದಡೆ ಪುಣ್ಯಕ್ಷೇತ್ರಗಳ ಕುರಿತು ಹೋಗಲಾಗದು.
ಶಿವಲಿಂಗ ಪ್ರಸಾದಿಯಾದಡೆ ಅಂಗಭೋಗವ ಮರೆಯಬೇಕು. ಶಿವಲಿಂಗ ಪ್ರಾಣಿಯಾದಡೆ ಸತಿಸಂಗವ ಮಾಡಲಾಗದು. ಇದು ಕಾರಣ ಕೂಡಲ ಚನ್ನ ಸಂಗಯ್ಯನಲ್ಲಿ ಈ ಆರೂ ಸಹಿತ ಶಿವಲಿಂಗ ಭಕ್ತಿ. ಚನ್ನ ಬಸವಣ್ಣನವರ ಈ ವಚನದ ಅರ್ಥವನ್ನು ನೋಡೋಣ. ಭಕ್ತನು ಶಿವಲಿಂಗ ಮೋಹಿತನಾದರೆ ಹೊನ್ನು, ಹೆಣ್ಣು, ಮಣ್ಣು ಮುಂತಾದ ಅನ್ಯ ವಸ್ತುಗಳ ಮೋಹವ ಮರೆಯಬೇಕು. ಶಿವಲಿಂಗ ಭಕ್ತನಾದರೆ ತನ್ನಿಂದನ್ಯ ಭಿನ್ನ ದೈವಗಳ ಭಜನೆ ಭಕ್ತಿಗಳ ಮಾಡಕೂಡದು. ಶಿವಲಿಂಗ ಪೂಜಕನಾದರೆ ತನ್ನಿಷ್ಟಲಿಂಗವಲ್ಲದೆ ಅನ್ಯ ಭಿನ್ನ ದೈವಗಳ ಪೂಜೆಯ ಮಾಡಕೂಡದು. ಶಿವಲಿಂಗ ವೀರನಾದರೆ ಇಷ್ಟಲಿಂಗದಲ್ಲಿ ನಿಷ್ಠನಾಗಿದ್ದು ಪುಣ್ಯ ತೀರ್ಥಕ್ಷೇತ್ರಗಳಲ್ಲಿ ದೇವರುಂಟೆಂದು ಭ್ರಮಿಸಿ ಹೋಗಕೂಡದು. ಶಿವಲಿಂಗ ಪ್ರಸಾದಿಯಾದರೆ ಭೂತೇಂದ್ರಿಯಗಳಿಂದೊದಗುವ ಇಂದ್ರಿಯ ವಿಕಾರದ ಅಂಗಭೋಗವ ಮರೆಯಬೇಕು. ಶಿವಲಿಂಗ ಪ್ರಾಣಿಯಾದರೆ ಲಿಂಗಕ್ಕೆ ತಾ ಸತಿಯಾಗಿರಬೇಕಲ್ಲದೆ ತನ್ನ ಸತಿಯಲ್ಲಿ ಸತಿಭಾವದಿಂದ ಸಂಗವ ಮಾಡಕೂಡದು. ಈ ಆರೂ ತೆರನಾದ ಆಚಾರವನ್ನಳವಡಿಸಿಕೊಂಡಲ್ಲಿ ಶಿವಲಿಂಗ ಭಕ್ತಿ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಕೇಳಿದ್ರಲ್ಲ ಎಷ್ಟೆಲ್ಲ ವಚನಗಳನ್ನು ನಾವಿವತ್ತು ಕೇಳಿದ್ದೀವಿ, ಅದರ ಅರ್ಥವನ್ನು ಅರ್ಥೈಸಿಕೊಂಡಿದ್ದೀವಿ. ಭಕ್ತಿ ಅಂದರೆ ಏನು, ಶಿವಭಕ್ತಿ ಅಂದರೆ ಏನು, ನಮ್ಮ ದೇಹವನ್ನು ಯಾವುದಕ್ಕೆಲ್ಲ ಹೋಲಿಕೆ ಮಾಡಿದ್ದಾರೆ, ಇವೆಲ್ಲದರ ಅರ್ಥವನ್ನು ಕುರಿತು ನಾವು ವಚನದ ಮುಖೇನ ಹಾಗೂ ವಚನದ ಅರ್ಥ ವಿವರಣೆಯ ಮುಖೇನ ಅರಿತುಕೊಂಡಿದ್ದೀವಿ. ಈ ಎಲ್ಲ ವಚನಗಳ ಸಾರವನ್ನು ಸಂಸಾರದಲ್ಲಿ ಸರಿದೂಗಿಸಿಕೊಂಡು ಸಾಗುತ್ತಾ ಹೋದಲ್ಲಿ ಸಂಸಾರ ಸುಸ್ಥಿರ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಂದಿನ ಸಂಚಿಕೆಯಲ್ಲಿ ಪ್ರಸಾರವಾದಂಥ ಎಲ್ಲ ವಚನಗಳ ಸಂಗ್ರಹ ಹಾಗೂ ಅವುಗಳ ಅರ್ಥ ವಿವರಣೆಯನ್ನು ಕೊಟ್ಟವರು ವಚನ ತತ್ವಾನುಭವ ಎಂಬ ಕೃತಿಯ ಲೇಖಕರಾದಂತಹ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೀನಿ ಅಂತ ಹೇಳ್ತಾ ಶುಭ ವಿದಾಯವನ್ನು ಹೇಳ್ತಾ ಇದ್ದೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.